ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಕಲಿ ಗಾಂಧಿ ಕುಟುಂಬದಲ್ಲಿ ಏನಾಗ್ತಾ ಇದೆ? ಈ ಕುಟುಂಬವೇ ಕೈತಪ್ಪಿ ಹೋಗೋ ಹಂತವನ್ನು ತಲುಪಿದ್ಯಾ? ಅಂತಹ ಅನುಮಾನಗಳು ಈಗಾಗಲೇ ಭಾರತದಲ್ಲಿ ಬಹುತೇಕರಿಗೆ ಬಂದಾಗಿದೆ. ಪಾಪ ಅವರ ಪರಿಸ್ಥಿತಿ ಇಲ್ಲಿಗೆ ಬಂದಿದೆ ಅಂದರೆ ಈ rahul gandhi ಅನ್ನೋ congressನ ಯೌವನ ರಾಜ ಅವರ ಅವ್ವ sonia gandhi ಮೇಲೆ ಇದ್ದಕ್ಕಿದ್ದ ಹಾಗೆ ಕೂಗಾಡೋಕೆ ಶುರು ಮಾಡಿದ್ದ. ಆಗ ಸೋನಿಯಾ ತನ್ನ ಮಗನ ರೌದ್ರಾವತಾರವನ್ನು ನೋಡಿ ಕಂಗಾಲು ಆಗಿ ತಣ್ಣಗೆ ಕೂತ್ಕೊಂಡಿದ್ರು. ಏನ್ರಿ ಏನೇನೋ ಮಾತಾಡ್ತಾ ಇದ್ದೀರಾ, ಇದ್ಯಾವ ಕತೆ ಅಂತ ಕೇಳಬೇಡಿ, ಇದು ಸತ್ಯ. ಹಾಗಾದ್ರೆ rahul gandhi ಅಷ್ಟೊಂದು ರೊಚ್ಚಿ ಗೆದ್ದಿದ್ದು ಯಾಕೆ? ಮಮ್ಮಿ ಇಟಲಿಯ ಇಡ್ಲಿ ಮಾರೋಕ್ಕೂ ಲಾಯಕ್ಕಿಲ್ಲದ ಸೋನಿಯಾ ಮೇಲೆ ಸನ್ rahul gandhi ರೊಚ್ಚಿ ಗೆದ್ದಿದ್ದು ಯಾಕೆ? ನಕಲಿ ಗಾಂಧಿ ಕುಟುಂಬವೇ ಮನೆಯೊಂದು ಮೂರು ಬಾಗಿಲಾಗಿರೋದು ಯಾಕೆ? ಹೀಗೆ ಆದರೆ ಮುಂದೆ congress ಪಕ್ಷದ ಕತೆ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಮೊದಲು congress ವಿರುದ್ಧ ಬೇರೆಯವರು ಮಾತಾಡಬೇಕಿತ್ತು, ಅವರ ಜಾತಕವನ್ನು ಬೇರೆಯವರು ಜಾಲಾಡಬೇಕಿತ್ತು. ಆದರೆ ಇತ್ತೀಚೆಗೆ ಅವರದ್ದೇ ಪಕ್ಷದಲ್ಲಿದ್ದ ಹಿರಿಯ ನಾಯಕರು ಮತ್ತೆ ಅವರ ಮಕ್ಕಳು ಆ ಒಂದು ಕುಟುಂಬದ ಇತಿಹಾಸವನ್ನು ಬಿಚ್ಚಿಡೋಕೆ ಶುರು ಮಾಡಿಕೊಂಡಿದ್ದಾರೆ. ಒಂದು ಕುಟುಂಬ ಅಂದ ಮೇಲೆ ಚಿಕ್ಕ ಪುಟ್ಟ ಜಗಳಗಳು ಇದ್ದೇ ಇರುತ್ತವೆ. ಆದರೆ ಅದು ನಕಲಿ ಗಾಂಧಿ ಕುಟುಂಬದಲ್ಲಿ ತಾಯಿ ಮಕ್ಕಳ ಮಧ್ಯೆ ಜಗಳ ಅಂದರೆ ಯಾಕೆ ಅನ್ನೋ ಚಿಂತೆಯನ್ನು ಎಲ್ಲರೂ ಮಾಡೋಕೆ ಶುರು ಮಾಡಿಕೊಳ್ತಾರೆ. ಇಲ್ಲಿ ಖಂಡಿತ ಅಧಿಕಾರಕ್ಕೆ ಅಂತೂ ಇಂತಹ ಜಗಳಗಳು ಆಗಿರಲ್ಲ. ಯಾಕಂದರೆ ಅವರ ಬಳಿ ಸದ್ಯಕ್ಕೆ ಯಾವುದೇ ಅಧಿಕಾರ ಇಲ್ಲ. ಇಡೀ ಭಾರತದಲ್ಲಿ ಸುಮಾರು ಹನ್ನೊಂದು ವರ್ಷಗಳ ಹಿಂದೆ narendra modi ಪ್ರಧಾನಿಯಾದಾಗಲೇ ಎಲ್ಲವನ್ನು ಕಳೆದುಕೊಂಡಿದ್ದಾರೆ. ಇನ್ನೇನಾದರೂ ಪಕ್ಷದ ಒಳಗಿರೋ ಅಧಿಕಾರಕ್ಕಾಗಿ ಜಗಳವನ್ನು ಮಾಡಿಕೊಂಡ್ರೆ ಮಾಡ್ಕೋಬೇಕು ಅಷ್ಟೇ. ಕೆಲ ದಿನಗಳ ಹಿಂದೆ ಮಮ್ಮಿ sonia gandhi, ಕುಲಪುತ್ರ rahul gandhi, ಪುತ್ರಿ ಪಿಂಕಿ ಗಾಂಧಿಯ ನಡುವೆ ಒಳಗಿಂದ ಒಳಗೆ ಜಗಳಗಳು ನಡೀತಾ ಇವೆ. ಅದ್ಯಾವ ರೀತಿಯ ಜಗಳ ಅನ್ನೋದನ್ನು ನಾವು ಕಳೆದ ಲೋಕಸಭಾ ಚುನಾವಣೆಯ ಸಮಯದಲ್ಲೇ ತಿಳಿಸಿದ್ವಿ. ಅದರಲ್ಲೂ ವಯನಾಡು ಕ್ಷೇತ್ರದಿಂದ priyanka gandhiಯನ್ನ ಚುನಾವಣೆಗೆ ಇಳಿಸಿದಾಗಲೇ ಆ ಕುಟುಂಬದ ಒಳಗೆ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನು ಬಿಚ್ಚಿಟ್ಟಿದ್ವಿ. ಅದು ಈಗ ಬಹಿರಂಗ ಆಗ್ತಾ ಇದೆ. ಅವರ ಕುಟುಂಬದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದು ಹೊರಕ್ಕೆ ಬಂದಿದೆ. ಗೆಳೆಯರೇ, ನಮಗೆಲ್ಲ ಇವರು ಯಾರು ಅನ್ನೋದು ಗೊತ್ತಿರಲೇಬೇಕು. ಇವರು ಯಾರೂ ಅಲ್ಲ, congressನ ನಾಯಕ pratap singh rane. ಇವರನ್ನು ಯಾರು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಇವರು ಗೋವಾದಲ್ಲಿ ಏಳು ಬಾರಿ ಮುಖ್ಯಮಂತ್ರಿಯಾಗಿದ್ದವರು. ಈಗ ಅವರ ಪುತ್ರ ಒಂದು ಸತ್ಯವನ್ನು ಬಿಚ್ಚಿಟ್ಟಿದ್ದಾರೆ. ಇದನ್ನು ಅವರ ತಂದೆ ಸ್ವತಃ ಕಣ್ಣಿಂದ ನೋಡಿದ್ದನ್ನು ಇವರ ಮುಂದೆ ಹೇಳಿಕೊಂಡಿದ್ರು. ಅದನ್ನು ಖುದ್ದು pratap singh rane ಅವರು ತಮ್ಮ ಪುತ್ರ ವಿಶ್ವಜೀತ್ ಸಿಂಗ್ ರಾಣೆ ಅವರ ಮುಂದೆ ಹೇಳಿಕೊಂಡಿದ್ರು.
ಅದನ್ನು ಈಗ ವಿಶ್ವಜಿತ್ ಸಿಂಗ್ ರಾಣೆ ಇಡೀ ದೇಶದ ಮುಂದೆ ಹೇಳ್ತಾ ಇದ್ದಾರೆ. ಅದೇನಂದ್ರೆ, ಹಿಂದೆ ಒಂದು ಬಾರಿ ಪ್ರತಾಪ್ ಸಿಂಗ್ ರಾಣೆ ಮುಖ್ಯಮಂತ್ರಿಯಾಗಿದ್ದಾಗ ಪಕ್ಷದ ಕೆಲಸಕ್ಕೆ ಅಂತ ಗೋವಾದ ರಾಜಕೀಯ ವಿಚಾರವನ್ನು ಮಾತನಾಡೋಕೆ ಸೋನಿಯಾ ಗಾಂಧಿ ಅವರ ಮನೆಗೆ ಹೋಗಿದ್ರು. ಸಾರಿ ಸಾರಿ ಇಲ್ಲಿ ಸ್ವಲ್ಪ ಸರಿ ಮಾಡಿ ಹೇಳಿಬಿಡ್ತೀನಿ. ದೆಹಲಿಯಲ್ಲಿರೋ ಮ್ಯಾಡಮ್ ಸೋನಿಯಾ ಗಾಂಧಿ ಅವರ ನಿವಾಸಕ್ಕೆ ಹೋಗಿದ್ರು. ಯಾಕ್ರಿ ಮ್ಯಾಡಮ್ ಸೋನಿಯಾ ಅಂತೀರಾ ಅಂತ ಕೇಳಬೇಡಿ, ಅದನ್ನು ನಾನು ಹೇಳ್ತಾ ಇಲ್ಲ, ಖುದ್ದು ಪ್ರತಾಪ್ ಸಿಂಗ್ ರಾಣೆ ಅವರ ಪುತ್ರ ವಿಶ್ವಜಿತ್ ರಾಣೆ ಅವರೇ ಹೇಳ್ಕೊಂಡಿರೋದು. ಮ್ಯಾಡಮ್ ಸೋನಿಯಾ ಗಾಂಧಿ ಮತ್ತೆ ಪ್ರತಾಪ್ ಸಿಂಗ್ ರಾಣೆ ಇಬ್ಬರು ಪಕ್ಷದ ಕುರಿತು ಮೀಟಿಂಗ್ ಅನ್ನ ನಡೆಸ್ತಾ ಇದ್ರು. ಅದು ನಡೀತಾ ಇದ್ದಿದ್ದು ಸೋನಿಯಾ ಗಾಂಧಿ ನಿವಾಸದ ಒಂದು ರೂಮಿನ ಒಳಗೆ. ಅಷ್ಟೊತ್ತಿಗೆ ಸೋನಿಯಾ ಸನ್ rahul gandhi ಯಾವುದೋ ವಿಚಾರವನ್ನ ಇಟ್ಕೊಂಡು ನೇರವಾಗಿ ಮೀಟಿಂಗ್ ನಡೀತಾ ಇದ್ದ ರೂಮಿನ ಒಳಗೆ ಬರ್ತಾರೆ. ಅಲ್ಲಿಗೆ ಬಂದಿದ್ದೇ ಬಂದಿದ್ದು ತನ್ನನ್ನ ಹೆತ್ತು ಹೊತ್ತು ಸಾಕಿರೋ ತಾಯಿ ಅನ್ನೋದನ್ನು ನೋಡದೆ ಜಗಳವನ್ನ ಶುರು ಮಾಡಿದ್ರು. ಸೋನಿಯಾ ಗಾಂಧಿಯ ವಿರುದ್ಧ ತಮ್ಮ ಆಕ್ರೋಶವನ್ನು ತೋರಿಸಿಕೊಂಡು ರೊಚ್ಚಿಗೆದ್ದು ಬೈಯೋದಕ್ಕೆ ಶುರು ಮಾಡಿಕೊಂಡಿದ್ರು. ಇದನ್ನ ವಿಶ್ವಜಿತ್ ಸಿಂಗ್ ರಾಣೆ ಅವರೇ ಇವಾಗ ಹೇಳ್ತಾ ಇದ್ದಾರೆ. ಆಮೇಲೆ ನನ್ನನ್ನು ಕೇಳಬೇಡಿ, ಅಲ್ಲಿ ಸೋನಿಯಾ ಗಾಂಧಿಗೆ ಯಾವ ಭಾಷೆಯಲ್ಲಿ rahul gandhi ಬೈದ್ರು ಹೇಳಿ ಅಂತ, ಅದು ನನಗೆ ಗೊತ್ತಿಲ್ಲ. ಆದರೆ ಅಲ್ಲಿ ಜಗಳ ಯಾಕೆ ಆಗ್ತಾ ಇತ್ತು ಅನ್ನೋದನ್ನು ಮಾತ್ರ ಪ್ರತಾಪ್ ಸಿಂಗ್ ರಾಣೆ ಅವರು ಹೇಳದೆ ಮುಚ್ಚಿಟ್ಟಿದ್ದಾರೆ. ಅದೇನೇ ಆದರೂ ಒಂದನ್ನು ಮಾತ್ರ ಅವರು ಸ್ಪಷ್ಟಪಡಿಸಿದ್ದಾರೆ, rahul gandhi ತಮ್ಮ ತಾಯಿ ಜೊತೆಗೆ ಹೇಗೆ ವರ್ತನೆಯನ್ನು ಮಾಡ್ತಾರೆ ಅಂತ. ಮಾಧ್ಯಮಗಳ ಮುಂದೆ ಈ ನಕಲಿ ಗಾಂಧಿಯ ಮೂರು ಜನ ಅಂದರೆ ಮಮ್ಮಿ ಸೋನಿಯಾ, rahul gandhi ಹಾಗೆ ಪಿಂಕ್ ಗಾಂಧಿ, ಇವಂತರ ಈ ವಿಷ್ಣುವರ್ಧನ್ ಅವರ ಹಾಡಿದೆಯಲ್ಲ, ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ ಅನ್ನೋ ಹಾಗೆ ಫೋಸನ್ನು ಕೊಡೋದೆಲ್ಲ ನಾಟಕ. ಆಗಾಗ ನಾವು ಚೆನ್ನಾಗಿದ್ದೀವಿ ಅನ್ನೋದನ್ನ ತೋರಿಸಿಕೊಳ್ಳೋಕೆ ಸಂಸತ್ ಒಳಗೆ ಪ್ರಿಯಾಂಕಾ ವಾದ್ರಾರನ್ನ ಈ rahul gandhi ಗೆಲ್ಲೋದನ್ನ ನೋಡಿದ್ದೀವಿ. ಸದ್ಯದ ಮಟ್ಟಿಗೆ ಸೋನಿಯಾ ಗಾಂಧಿಯ ಈ ಕುಟುಂಬದಲ್ಲಿ ಮತ್ತು ಕಾಂಗ್ರೆಸ್ನಲ್ಲಿ ಒಂಥರ ಇದ್ದು ಇಲ್ಲದ ಡಮ್ಮಿ ಪೀಸ್ ಆಗಿದ್ದಾರೆ. ಸುಮಾರು ಎರಡು ಸಾವಿರದ ಹದಿನಾಲ್ಕರಿಂದ rahul gandhi ನಕಲಿ ಗಾಂಧಿ ಕುಟುಂಬ ಮತ್ತು congress ಪಕ್ಷದ ಮೇಲಿನ ಹಿಡಿತವನ್ನು ಸಾಧಿಸಿದ್ದಾರೆ. rahul gandhi ಎರಡು ಸಾವಿರದ ನಾಲ್ಕರಲ್ಲಿ ತಮ್ಮ ಮೊದಲ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡಿದ್ರು. ಆಗ ಪ್ರಿಯಾಂಕಾ ಮತ್ತು ರಾಹುಲ್ ನಡುವೆ ಮೊದಲ ಜಗಳ ಶುರುವಾಗಿತ್ತು. ಅದು ಕೂಡ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋ ವಿಚಾರಕ್ಕೆ ಅಲ್ಲೊಂದು ದೊಡ್ಡದಾದ ಗಲಾಟೆ ನಡೆದಿತ್ತು. ಆಗ rahul gandhi ಮಮ್ಮಿ ಸೋನಿಯಾ ಮೇಲೆ ಒತ್ತಡವನ್ನು ಹಾಕಿ ಅಮೇಥಿಯಿಂದ ಸ್ಪರ್ಧೆಯನ್ನ ಮಾಡಿದ್ರು. priyanka gandhi ಕೂಡ ಅದೇ ಅಮೇಥಿಯಿಂದ ಸ್ಪರ್ಧೆಯನ್ನ ಮಾಡೋಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. ಎಷ್ಟೇ ಆದರೂ ಅಜ್ಜಿ ಇಂದಿರಾ ಥರ ಮೂಗನ್ನ ಇಟ್ಕೊಂಡಿರುವಾಗ ಅವರಿಗೆ ಅದನ್ನು ಕೊಡಬೇಕಿತ್ತಪ್ಪ, ಹೀಗ ಮಾಡೋದು. ಯಾಕಂದರೆ ಆಗ ತಮ್ಮ ತಾಯಿಯ ಜೊತೆ ಪ್ರಿಯಾಂಕಾ ಕೆಲವೊಂದು ರೋಡ್ ಶೋ ಮತ್ತು ಪ್ರಚಾರವನ್ನು ಮಾಡಿದ್ರು. ಸೋನಿಯಾ ಗಾಂಧಿ ಆ ಹಿಂದೆ ಅಮೇಥಿಯಲ್ಲಿ ಗೆಲ್ಲೋದಕ್ಕೆ priyanka gandhi ಕೂಡ ಪಾತ್ರವನ್ನು ವಹಿಸಿದ್ರು. ಹಾಗಾಗಿ ಅವರ ಪರಿಚಯ ಅಲ್ಲಿನ ಮತದಾರರಿಗಿತ್ತು. ಅಮೇಥಿಯಿಂದ ಸ್ಪರ್ಧೆಯನ್ನು ಮಾಡೋ ಆಸೆಯನ್ನು ಇಟ್ಕೊಂಡಿದ್ರು. ಆದರೆ ಅಲ್ಲಿ ಅಣ್ಣ ರಾಹುಲ್ ಅಡ್ಡಗಾಲು ಹಾಕಿ ಎಲ್ಲವನ್ನು ಕಿತ್ಕೊಂಡಿದ್ದ.
ಇದನ್ನು ನೋಡಿ ಪ್ರಿಯಾಂಕಾ ನನಗ್ಯಾಕೆ ಸ್ಪರ್ಧೆ ಮಾಡೋಕೆ ಅವಕಾಶವನ್ನು ಕೊಡ್ತಾ ಇಲ್ಲ ಅಂತ ಗಲಾಟೆಯನ್ನ ಮಾಡ್ಕೊಂಡಿದ್ರು. ಅದಾದ ನಂತರ ಚುನಾವಣಾ ರಾಜಕೀಯದಿಂದ ಅವರು ದೂರ ಸರಿದಿದ್ರು. ಅದು ನಮಗೆಲ್ಲ ನೋಡೋದಕ್ಕೆ ಸಿಗತ್ತೆ. ಅದನ್ನು ಸರಿಯಾಗಿ ನೋಡಿದಾಗ ನಮಗೆಲ್ಲವೂ ಕಾಣಿಸುತ್ತವೆ. ಈಗ ಆ ಎಲ್ಲ ಸತ್ಯಗಳು ಒಂದೊಂದೇ ಹೊರಗೆ ಬರ್ತಾ ಇವೆ. ಈಗಾಗಲೇ rahul gandhi congress ಪಕ್ಷವನ್ನ ಮೂಲೆ ಗುಂಪು ಮಾಡಿದ್ದಾರೆ. ಅದನ್ನ ನಾನೇನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಆದರೂ rahul gandhiಗೆ ಬುದ್ಧಿಯನ್ನ ಹೇಳಿ ಬೇರೆಯವರಿಗೆ ಅಲ್ಲಿ ಮುಂದಾಳತ್ವ ವಹಿಸೋಕೆ ಸೋನಿಯಾಗೆ ತಾಕತ್ತಿಲ್ಲ, ಆಗ್ತಾನೂ ಇಲ್ಲ. ಅಂದರೆ ಅರ್ಥವನ್ನು ಮಾಡಿಕೊಳ್ಳಿ, ಅದೆಷ್ಟು ಕೈಲಾಗದ ಅಸಹಾಯಕರಾಗಿದ್ದಾರೆ ಈ ಸೋನಿಯಾ ಗಾಂಧಿ ಅಂತ. ಗೆಳೆಯರೇ, ಸುಮ್ಮನೆ ಹೇಳೋಕೆ ಹೋದರೆ ಆಗಲ್ಲ. ಒಂದು ಬಾರಿ ಈ ನಕಲಿ ಗಾಂಧಿಗಳ ಇತಿಹಾಸವನ್ನು ನೋಡಿಬಿಡಿ. indira gandhi ಪ್ರಧಾನಿಯಾಗಿದ್ದಾಗ ಸಂಜಯ್ ಗಾಂಧಿ ಕೂಡ ಇದನ್ನೇ ಮಾಡೋಕೆ ಹೋಗಿದ್ರು. ಅವರ ತಾಯಿ indira gandhi ಅಧಿಕಾರವನ್ನು ಕಿತ್ಕೊಂಡು ಭಾರತದ ಉತ್ತರಾಧಿಕಾರಿಯಾಗೋಕೆ ನಿಂತಿದ್ರು. ಆಗಲೇ ಭಾರತದಲ್ಲಿ ಗಂಡಸರಿಗೆ ಮಕ್ಕಳಾಗದ ಹಾಗೆ ಆಪರೇಷನ್ ಮಾಡಿಸೋ ಕಾರ್ಯಕ್ರಮ ಮಾಡಿದ್ದು. ಆಗ ಎಲ್ಲರೂ ಅಂದುಕೊಂಡಿದ್ದು ಇಂದಿರಾ ಗಾಂಧಿಯ ನಂತರ ಇದೇ ಸಂಜಯ್ ಗಾಂಧಿ ಪ್ರಧಾನಿ ಆಗ್ತಾರೆ ಅಂತ. ಅದರಲ್ಲೂ ಬಹಳಷ್ಟು congress ನಾಯಕರಿಗೆ ಸಂಜಯ್ ಗಾಂಧಿಯನ್ನ ಕಂಡ್ರೆ ಎಲ್ಲಿಲ್ಲದ ಭಯ ಹುಟ್ಕೊಂಡಿತ್ತು. ಆದರೆ ಸಂಜಯ್ ಗಾಂಧಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ರು. ನಂತರ ರಾಜಕೀಯ ಅನುಭವವೇ ಇಲ್ಲದ ರಾಜೀವ್ ಗಾಂಧಿ ಎಂಟ್ರಿ congress ಒಳಗೆ ಆಗತ್ತೆ. ಮುಂದೆ ದೇಶದ ಪ್ರಧಾನಿ ಕೂಡ ಆಗಿಬಿಡ್ತಾರೆ. ಅದಾದ ಮೇಲೆ ರಾಜೀವ್ ಗಾಂಧಿಯ ಹತ್ಯೆ ಕೂಡ ಆಗತ್ತೆ. ಹತ್ಯೆ ಆದ ಏಳು ವರ್ಷಗಳ ನಂತರ ಸೋನಿಯಾ ಗಾಂಧಿ ರಾಜಕೀಯಕ್ಕೆ ಬರ್ತಾರೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಅನುಮಾನ ಬರುತ್ತೆ. ಅದರಲ್ಲೂ ಸೋನಿಯಾ ಸೊಸೆಯಾಗಿ ಆ ಕುಟುಂಬಕ್ಕೆ ಬಂದ ಮೇಲೆ ಆ ಕುಟುಂಬದಲ್ಲೇ indira gandhi ಸೇರಿ ಸುಮಾರು ಏಳು ಜನರ ಅನುಮಾನಾಸ್ಪದ ಹತ್ಯೆಗಳು, ಸಾವುಗಳು ನಡೆದು ಹೋಗಿವೆ ಅನ್ನೋದನ್ನ ಬಾಂಗ್ಲಾದ ಪತ್ರಕರ್ತ ಸಲಾಹುದ್ದೀನ್ ಚೌಧರಿ ಆಗಾಗ ಹೇಳ್ತಾ ಇರ್ತಾರೆ. ಇದಕ್ಕೆಲ್ಲ ಕಾರಣ ಸೋನಿಯಾ ಗಾಂಧಿ ಅನ್ನೋದನ್ನ ಅವರು ಸಾಕ್ಷಿ ಸಮೇತ ಕೂಡ ಅವರದ್ದೇ ಎಕ್ಸ್ ಖಾತೆಯಲ್ಲಿ, ಅವರ ಪತ್ರಿಕೆಯಲ್ಲಿ ಬರೆದುಕೊಂಡಿದ್ದಾರೆ. ಅಲ್ಲಿಗೆ ಈ ಕುಟುಂಬದಲ್ಲಿ ಮೊದಲಿಂದಲೂ ಕೂಡ ಅಧಿಕಾರಕ್ಕಾಗಿ ಆಂತರಿಕ ಯುದ್ಧ ನಡೀತಾನೇ ಇದೆ. ಅದೇ ಯುದ್ಧ ಈಗಲೂ ಕೂಡ ಸೋನಿಯಾ, ಪ್ರಿಯಾಂಕಾ ಮತ್ತು ರಾಹುಲ್ ಗಾಂಧಿಯ ನಡುವೆ ನಡೀತಾ ಇದೆ. ಇಲ್ಲಿ ರಾಜಕೀಯ ಲಾಭಕ್ಕಾಗಿ ದೇಶ ವಿರೋಧಿ ಚಟುವಟಿಕೆಗಳನ್ನು, ದೇಶ ವಿರೋಧಿ ಹೇಳಿಕೆಗಳನ್ನು ಕೊಡೋದನ್ನು ನೋಡಿದ್ದೀವಿ. ಅದು ಹಾಳಾಗಿ ಹೋಗಲಿ ಅಂದರೆ ಇವರ ಮನೆಯ ಒಳಗೂ ಸರಿಯಾದ ಕೆಲಸವನ್ನು ಮಾಡ್ತಾ ಇಲ್ಲ ಅನ್ನೋದೇ ಇವರ ದುರಂತ ಬಿಡಿ. ಇನ್ನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ congress ಮೂರನೇ ಬಾರಿಗೆ ಹೀನಾಯವಾಗಿ ಸೋಲುತ್ತೆ. ಆಗ priyanka gandhi ಮಮ್ಮಿ ಸೋನಿಯಾಗೆ ಕೇಳ್ಕೊಂಡಿದ್ರು, ಈಗ ಸರಿಯಾದ ನಿರ್ಧಾರ ಮಾಡಿಲ್ಲ ಅಂದರೆ ರಾಜಕೀಯದಲ್ಲಿ ನನ್ನ ದಾರಿಯನ್ನ ನಾನು ನೋಡ್ಕೊಳ್ತೀನಿ ಅಂತ. ಪಾಪ ಅಜ್ಜಿ ಥರ ಮೂಗನ್ನ ಇಟ್ಕೊಂಡು ಎಷ್ಟು ವರ್ಷ ಅಂತ ಮೂಲೆಯಲ್ಲಿ ಕೂತ್ಕೊಳ್ಳೋಕೆ ಆಗತ್ತೆ. ಹಾಗಾಗಿ ಹೇಳಿರ್ತಾರೆ ಬಿಡಿ. ಇಲ್ಲಿ ಈ ಮಾತನ್ನ ಕೇಳಿದರೆ ನಮಗೆಲ್ಲ ನೆನಪಾಗೋದು indira gandhi. ಯಾಕಂದ್ರೆ ಅವತ್ತು ಇಂದಿರಾ ವಿರುದ್ಧ ರಾಜಗೋಪಾಲ್ ಅವರ ಮಹಾಮೈತ್ರಿ ಒಂದಾಗಿತ್ತು. ಆಗ indira gandhi congress ಪಕ್ಷವನ್ನೇ ಒಡೆದು ಹಾಕಿ congress ಆರ್ ಅನ್ನೋ ಪ್ರತ್ಯೇಕ ಪಕ್ಷವನ್ನ ಮಾಡಿಕೊಂಡಿದ್ರು. ಅದನ್ನು ನೆನಪು ಮಾಡಿಕೊಂಡಿದ್ದ ಸೋನಿಯಾ ಅದೆಲ್ಲಿ ನನ್ನ ಪುತ್ರಿ ಅಜ್ಜಿಯ ಹಾದಿಯನ್ನು ಹಿಡಿದು ಬಿಡ್ತಾಳೋ ಅಂತ ಪ್ರಿಯಾಂಕಾ ಗಾಂಧಿಯನ್ನ ಕಳೆದ ಲೋಕಸಭಾ ಚುನಾವಣೆಗೆ ನಿಲ್ಲಿಸಿದ್ರು. ಅದರಲ್ಲೂ rahul gandhi ಅಲ್ಲಿ ಒಂದು ಷರತ್ತನ್ನ ಹಾಕಿದ್ರು, ಉತ್ತರ ಭಾರತದ ಯಾವುದೇ ಕ್ಷೇತ್ರದಲ್ಲೂ ನೀನು ಸ್ಪರ್ಧೆಯನ್ನ ಮಾಡಬಾರ್ದು ಅಂತ. ಅದಕ್ಕೆ ಅವರೇ ಸ್ಪರ್ಧೆಯನ್ನ ಮಾಡ್ತಾ ಇದ್ದ ಕೇರಳದ ವಯನಾಡನ್ನ ಬಿಟ್ಕೊಟ್ರು. ಅಲ್ಲಿ priyanka gandhi ಸ್ಪರ್ಧೆಯನ್ನ ಮಾಡಿದ್ದು ಕೂಡ ಬೈ ಎಲೆಕ್ಷನ್ನಲ್ಲಿ, ಅಲ್ಲಿ ಗೆದ್ದುಕೊಂಡಿದ್ರು ನಿಜ. ಆಗಲೂ ಪ್ರಿಯಾಂಕಾ ಪತಿ robert vadra ಹೇಳಿದ್ದ ಮಾತುಗಳು ಎಲ್ಲರಿಗೂ ನೆನಪಿರಬೇಕು, ನನ್ನನ್ನ ಜನರು ಈಗಾಗಲೇ ಚುನಾವಣೆಗೆ ನಿಲ್ಲೋಕೆ ಹೇಳ್ತಿದ್ದಾರೆ ಅಂತ. ಅಲ್ಲಿಗೆ ಈ ನಕಲಿ ಗಾಂಧಿ ಕುಟುಂಬದಲ್ಲಿ ಯಾವುದು ಸರಿ ಇಲ್ಲ ಅನ್ನೋದು ಇದನ್ನೆಲ್ಲ ನೋಡ್ತಾ ಇದ್ರೆ ಮತ್ತೊಮ್ಮೆ ಅಧಿಕಾರಕ್ಕಾಗಿ ಈ ಕುಟುಂಬದಲ್ಲಿ ಹಳೆಯ ಘಟನೆಗಳು ಏನಾದರೂ ಸಂಭವಿಸುತ್ವಾ ಅನ್ನೋ ಅನುಮಾನಗಳು ಹುಟ್ಟಿಕೊಳ್ಳುತ್ತವೆ. ಇಲ್ಲೂ ಸರಿಯಾಗಿ ಗಮನ ಇಟ್ಟು ನೋಡಿ, ಯಾವುದೇ congress ನಾಯಕರು sonia gandhi ಬಳಿಗೆ ಹೋದರೆ rahul gandhiಗೆ ಅದು ಇಷ್ಟ ಆಗಲ್ಲ. ಅಂತಹ ಬಹಳಷ್ಟು ಜನರನ್ನ rahul gandhi ಅಧಿಕಾರದಿಂದ ಈಗಾಗಲೇ ಕೆಳಗಿಳಿಸಿದ್ದಾರೆ. ಅದೇ ಗತಿ ನಮ್ಮ ರಾಜ್ಯದ mallikarjun Kharge ಅವರಿಗೂ ಆಗಿದೆ. ಇಲ್ಲ ಅಂದ್ರೆ mallikarjun Kharge ಸಿ ಎಂ ಆಗ್ತಾ ಇದ್ರೋ ಏನೋ ಗೊತ್ತಿಲ್ಲ ರೀ, ಒಂದು ಅನುಮಾನ ಬರುತ್ತೆ. ಸೋನಿಯಾ ಮಾಡಿರೋ ಯಾವುದೋ ಒಂದು ತಪ್ಪನ್ನ ಇಟ್ಕೊಂಡು ಈ rahul gandhi ಆಟವನ್ನ ಆಡ್ತಾ ಇದ್ದಾರಾ ಅನ್ನೋ ಅನುಮಾನ ನಮಗೆ ಹುಟ್ಟಿಕೊಳ್ಳುತ್ತೆ. ಇಲ್ಲ ಅಂದ್ರೆ congress ಪಕ್ಷ ಪಾತಾಳಕ್ಕೆ ಬಿದ್ದು ಹೋಗಿದ್ರು ಸರಿಯಾದ ನಿರ್ಧಾರವನ್ನ ಯಾಕೆ ತೆಗೆದುಕೊಳ್ತಾ ಇಲ್ಲ ಹೇಳ್ರಿ? ಇಲ್ಲಿ ಉತ್ತರ ಸಿಗದ ಬಹಳಷ್ಟು ಪ್ರಶ್ನೆಗಳು ಈ ನಕಲಿ ಗಾಂಧಿ ಕುಟುಂಬದ ಒಳಗೆ ಈಗಾಗಲೇ ಇವೆ. ಅವೆಲ್ಲವನ್ನ ನಮ್ಮ ದೇಶದ ಜನರು ಅರ್ಥ ಮಾಡ್ಕೋಬೇಕು ಅಷ್ಟೇ. ಇದು ಗೆಳೆಯರೇ, ನಕಲಿ ಗಾಂಧಿ ಕುಟುಂಬದ ಒಳಗಿರೋ ಒಂದಷ್ಟು ರಹಸ್ಯಮಯ ವಿಷಯಗಳು ಮತ್ತು ಹೊರಗೆ ಬಂದಿರೋ ಕೆಲವೊಂದು ವಿಚಾರಗಳು. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.